ನಮಸ್ಕಾರ ಆತ್ಮೀಯರೇ, ನಾನು ನಿಮ್ಮ ಪ್ರವೀಣ್ ವಿ ಕುಲಕರ್ಣಿ, ಬಿದಿಗೆ ಚಂದ್ರ. ಬಹಳ ದಿನಗ ಬಹಳ ದಿನಗಳ ನಂತರ ಮತ್ತೆ ನಾವು ನಿಮ್ಮೆದುರಿಗೆ ಬರ್ತಾ ಇರೋದು, ಬಹುಶಃ ತಿಂಗಳುಗಳೇ ಕಳೆದಿರಬಹುದು. ಪರಿಮಳ ಪ್ರಕಾಶನ ಕಲಬುರಗಿ ಜಮಖಂಡಿಯ ಪ್ರವೀಣ ವಾಹಿನಿಯ ಪ್ರವೀಣವಾಣಿಗೆ ನಿಮಗೆ ಹೊಸ ವರ್ಷದ ಹೊಸ ದಿನದ, ನಾವು ಏನಂದರೆ ಈ ಒಂದು ಕ್ಯಾಲೆಂಡರ್ನ ಪ್ರಕಾರ ಹೊಸ ವರ್ಷ ಅಂತ ಹೇಳ್ತೀವಿ. ಆದರೂ ಕೂಡ ನಮ್ಮ ಭವಿಷ್ಯದಲ್ಲಿ, ನಮ್ಮ ಬದುಕಿನಲ್ಲಿ ಹೊಸ ವರ್ಷ ಅನ್ನೋದನ್ನು ಅದು ಹಾಸು ಹೊಕ್ಕಾಗಿದ್ದು ಅಷ್ಟೊಂದು ಸರಳವಾಗಿ ಬಿಡಿಸಲು ಕೂಡ ಕಷ್ಟ ಅನ್ಬೋದು. ಆ ರೀತಿ ಹೊಸ ವರ್ಷ ಅನ್ನುವಂತಹದ್ದು ನಮ್ಮ ಮಾನಸಿಕ ರೂಪದಲ್ಲಿ ಅದು ಏನಂದರೆ ಸೇರಿಬಿಟ್ಟಿದೆ. ನಿಜಕ್ಕೂ ನಮ್ಮ ಹೊಸ ವರ್ಷ ಶುರುವಾಗೋದು ಯುಗಾದಿಯಿಂದಲೇ ಹೌದು. ಯಾಕಂದರೆ ಕೇವಲ ಆ ಒಂದು ಹೊಸ ವರ್ಷ ಉಗಾದಿಗೆ ಕೇವಲ ಕ್ಯಾಲೆಂಡರ್ ಅಷ್ಟೇ ಅಲ್ಲ, ಸೃಷ್ಟಿಯಲ್ಲೂ ಕೂಡ ಅನೇಕ ರೀತಿಯ ಬದಲಾವಣೆಗಳಿರ್ತಾವೆ. ಮತ್ತು ಸೃಷ್ಟಿಯಲ್ಲಿ ಹೊಸತನದಿಂದ ಕೂಡಿರ್ತದೆ, ಹಚ್ಚ ಹಸಿರು ಎಲ್ಲೆಲ್ಲೂ ಕಾಣಿಸ್ತಾ ಇರ್ತದೆ, ಕೋಗಿಲೆಯ ಇಂಪು ನಮಗೆ ಕೇಳಿಸ್ತಾ ಇರ್ತದೆ ಮತ್ತು ಸೃಷ್ಟಿಯೇ ಹೊಸತನದಿಂದ ನಮ್ಮನ್ನು ಏನಂದರೆ ಸ್ವಾಗತವನ್ನು ಕೊಡುವಂತಹದ್ದು ನಾವು ನೋಡ್ತಾ ಇರ್ತೀವಿ. ಆದರೂ ಸಹ ವ್ಯಾವಹಾರಿಕವಾಗಿ ಕ್ಯಾಲೆಂಡರ್ನ ಪ್ರಕಾರ ಮತ್ತು ಅನೇಕ ರೀತಿಯ ನಾವು ಮಾಡುವಂತಹ ಕೆಲಸಗಳನ್ನು ನೋಡಿದಾಗ ಇವತ್ತಿನ ಒಂದು ಜನವರಿ ಒಂದು ಹೊಸ ವರ್ಷ ಅನ್ನೋದನ್ನು ನಾವು ಏನಂದರೆ ಪರ್ಯ ಅಂದರೆ ಸ್ವಲ್ಪ ಮಟ್ಟಿಗಾದರೂ ಒಪ್ಪಿಕೊಳ್ಳುವಂತಹ ಅನಿವಾರ್ಯತೆ ನಮ್ಗೆ ಕಾಣಿಸ್ತದೆ. ಹೌದು, ಆ ಒಂದು ಮನಸ್ಸಿನಲ್ಲಿಟ್ಕೊಂಡೇ ಇವತ್ತಿನ ದಿವಸ ಕ್ಯಾಲೆಂಡರ್ನ ರೂಪದಲ್ಲಾಗಿರ್ಬೋದು, ವ್ಯಾವಹಾರಿಕವಾಗಿರ್ಬೋದು, ದಿನನಿತ್ಯ ಜೀವನದಲ್ಲಾಗಿರ್ಬೋದು, ಅಥವಾ ನಾವು ಕೆಲಸ ಮಾಡುವಂತಹ ಸ್ಥಳಗಳಲ್ಲೇ ಆಗಿರ್ಬೋದು, ಎಲ್ಲಿಯೂ ಹೋದರೂ ಕೂಡ ಇವತ್ತಿನ ದಿವಸ ನಾವು ಹೊಸ ವರ್ಷ ಅನ್ನೋದನ್ನು ಯಾವ ರೀತಿ ಅಂತಂದರೆ ಒತ್ತಾಯವಾಗಿ ಆದರೂ ಕೂಡ ಒಪ್ಪಿಕೊಳ್ಳಲೇಬೇಕಾದಂತಹ ಒಂದು ವಾಸ್ತವದ ಸಂಗತಿ. ಅದನ್ನು ಇಟ್ಕೊಂಡ ನಾವು ಇವತ್ತು ಮೊದಲನೇ ದಿವಸ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತ ಐದಕ್ಕೆ ತಮ್ಮೆಲ್ಲರಿಗೂ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ, Praveen vahini ಮತ್ತೆ ದಿನನಿತ್ಯ ನಿಮ್ಮ ಜೊತೆಯಲ್ಲಿ ನಿಮಗೆ ಪ್ರವೀಣ ವಾಹಿನಿಯ ಮೂಲಕ ಪ್ರವೀಣ ವಾಣಿಗಳನ್ನು ವಾಚನ ಹಾಗೂ ಅದರ ವಿಶ್ಲೇಷಣೆ ಮಾಡುವಂತಹದ್ದು ಮತ್ತೆ ಇವತ್ತಿನಿಂದ ಪುನರಾರಂಭ ಮಾಡುವಂತಹ ಸಂಕಲ್ಪದೊಂದಿಗೆ ನಾನು ನಿಮ್ಮನ್ನು ಇಲ್ಲಿ ಸ್ವಾಗತಿಸ್ತಾ ಇದ್ದೀನಿ. ಮತ್ತು ಸಹಕಾರ ಮೊದಲು ಯಾವ ರೀತಿ ಕೊಟ್ಟಿದ್ರಿ ಅದೇ ರೀತಿಯ ಸಹಕಾರ ಇನ್ನೂ ಹೆಚ್ಚು ಹೆಚ್ಚು ಕೊಟ್ಟು ನನ್ನ ಪ್ರೇರೇಪಿಸಬೇಕು, ಪ್ರೇರಣೆಯನ್ನು ನೀಡಬೇಕು. ಮತ್ತು ಏನಂದರೆ ಈ ಹೊಸ ವರ್ಷದಲ್ಲಿ ನಿಮ್ಮೆಲ್ಲರ ಬೆಂಬಲದೊಂದಿಗೆ ಹಂಬಲವನ್ನು ನಾನು ತೀರಿಸಿಕೊಳ್ಳುವಂತಹ ಪ್ರಯತ್ನಕ್ಕೆ ಸಾಕಾರ ಮೂರ್ತಿಗಳು ನೀವಾಗಬೇಕು ಅನ್ನುವಂಥದ್ದು ನನ್ನ ಮನವಿ, ಅರಿಕೆ. ಈ ಒಂದು ಪ್ರವೀಣವಾಣಿ ಇವತ್ತಿನದನ್ನು ನಾನು ವಾಚನವನ್ನು ಮಾಡ್ತಾ, ನಾವು ಹೊಸ ವರ್ಷದ ಒಂದು ಪ್ರಯುಕ್ತವೇ ಪ್ರವೀಣವಾಣಿಯನ್ನು ವಾಚನ ಮಾಡುವಂಥದ್ದು ಪ್ರಯತ್ನ ಮಾಡ್ತೀನಿ. ಹೊಸ ವರ್ಷ ಬಂದಾಯಿತು, ನವಹರುಷ ತಂದಾಯಿತು, ಬದಲಾವಣೆಗಳಿಗೆ ಮುನ್ನುಡಿಯು ಬರೆದಾಯಿತು. ಹೊಸ ವರ್ಷ ಬಂದಾಯಿತು, ನವಹರುಷ ತಂದಾಯಿತು, ಬದಲಾವಣೆಗಳಿಗೆ ಮುನ್ನುಡಿಯ ಬರೆದಾಯಿತು. ಕಾರ್ಯಗಳಿಗೆ ಚಾಲನೆಯು ನೀಡಾಯಿತು, ಕಾರ್ಯಗಳಿಗೆ ಚಾಲನೆಯು ನೀಡಾಯಿತು, ಹೊಸ ಕಾರ್ಯಗಳಿಗೆ ಓಂಕಾರ ಬರೆದಾಯಿತು, ಹೊಸ ಕಾರ್ಯಗಳಿಗೆ ಓಂಕಾರ ಬರೆದಾಯಿತು. ದಿನಪನ ಹೊಸ ಕಿರಣ ಇಳೆಗೆ ಇಳಿದಾಯಿತು, ದಿನಪನ ಹೊಸ ಕಿರಣ ಇಳೆಗೆ ಇಳಿದಾಯಿತು. ಹೊಸ ದಿಶೆ, ಹೊಸ ಆಸೆ, ಹೊಸ ಭರವಸೆಯನ್ನು ಮೂಡಾಯಿತು. ಹೊಸ ದಿಶೆ, ಹೊಸ ಆಸೆ, ಹೊಸ ಭರವಸೆಗಳು ಮೂಡಾಯಿತು. ಏನಿದ್ದರೂ ಇವತ್ತಿನಿಂದ, ಏನಿದ್ದರೂ ಇವತ್ತಿನಿಂದ ಕಂಡ ಕನಸುಗಳು, ಹಿಡಿದ ಕಾರ್ಯಗಳ, ಯಶದ ಘಳಿಗೆಗಳ ಸಾಗುವುದಷ್ಟೇ, ಯಶದ ಘಳಿಗೆಗಳ ಎಡೆಗೆ ಸಾಗುವುದಷ್ಟೇ ಉಳಿದಾಯಿತು. ಏನಿದ್ದರೂ ಇವತ್ತಿನ ದಿವಸ ನಾವು ಕಂಡಂತಹ ಕನಸು, ಹಿಡಿದ ಕಾರ್ಯಗಳು, ಯಶದ ಘಳಿಗೆಗಳ ಎಡೆಗೆ ಸಾಗುವುದಷ್ಟೇ ಉಳಿದಾಯಿತು. ಹೌದು, ಇವತ್ತಿನ ದಿವಸ ಈ ಒಂದು ಮೊದಲನೇ ದಿವಸ, ಹೊಸ ವರ್ಷದ ಮೊದಲನೇ ದಿವಸ ನಾವು ಏನಂದರೆ ಹೊಸ ವರ್ಷ ಏನೋ ಬಂದಾಯಿತು, ಹರುಷವನ್ನು ಕೂಡ ತಂದಾಯಿತು, ಬದಲಾವಣೆಗಳಿಗೆ ಮುನ್ನುಡಿಯೂ ಕೂಡ ಬರೆದಾಯಿತು. ನಾವು ಹಿಂದೆ ಇಪ್ಪತ್ತ್ನಾಲ್ಕರಲ್ಲಿ ಏನೆಲ್ಲ ತಪ್ಪುಗಳನ್ನು ಮಾಡಿದ್ವಿ, ಏನೆಲ್ಲ ಏನಂದರೆ ನಮ್ಮಿಂದ ಸಾಧನೆ ಮಾಡಲಿಕ್ಕೆ ಆಗಿರಲಿಲ್ಲವೋ, ಅಪೂರ್ಣವಾದಂತಹ ಕೆಲಸಗಳಿದ್ದವೋ, ಬದಲಾವಣೆಗಳ ಮೂಲಕ ನಾವು ಮಾಡದಂತಹ ಕೆಲಸ ಮಾಡಲು ಇದು ಬದಲಾವಣೆಗೆ ಸೂಕ್ತ ಕಾಲ ಆಯಿತು. ಅಪೂರ್ಣವಾದ ಕೆಲಸ ಮುಂದುವರಿಸಲಿಕ್ಕೆ ಕಾರಣ ಆಯಿತು. ಅಸಾಧ್ಯವಾದದನ್ನು ಸಾಧನೆಗೆ ಸಾಧನ ಈ ಹೊಸ ವರ್ಷ ಆಯಿತು ಅನ್ನೋದನ್ನು ಇಲ್ಲಿ ಹೇಳಲಿಕ್ಕೆ ಸಾಧ್ಯ ಆಗ್ತದೆ. ನಾನು ಈಗಾಗಲೇ ಹೇಳ್ದಂಗೆ ಅಪೂರ್ಣ ಕಾರ್ಯಗಳಿಗೆ ಚಾಲನೆ ಈ ವರ್ಷ ನೀಡಲಿಕ್ಕೆ ಸಾಧ್ಯ ಆಗ್ತದೆ ಮತ್ತು ಹೊಸ ಕಾರ್ಯಗಳಿಗೆ ಓಂಕಾರ ಬರಲಿಕ್ಕೆ ಇವತ್ತಿನ ದಿವಸ ನಮಗೆ ಪ್ರೇರೇಪಣೆಯನ್ನು ನೀಡ್ತದೆ. ಮತ್ತು ದಿನಪನ ಹೊಸ ದಿನಪ ಅಂದರೆ ಸೂರ್ಯ, ದಿನಪನ ಹೊಸ ಕಿರಣ, ದಿನಪ ಸೂರ್ಯನ ಹೊಸ ಕಿರಣ ಈಗಾಗಲೇ ಭೂಮಿಗೆ ಇಳಿದಾಯಿತು. ಈ ಒಂದು ಸಂದರ್ಭದಲ್ಲಿ ಹೊಸ ದಿಶೆ, ಹೊಸ ಆಸೆ, ಹೊಸ ಭರವಸೆಗಳು ಆ ದಿನಪನ ಹೊಸ ಕಿರಣ ತಂದಾಯಿತು.
ಆ ಒಂದು ನಿಟ್ಟಲ್ಲಿ ಏನಿದ್ದರೂ ಇವತ್ತಿನ ದಿವಸದಿಂದ ಇವತ್ತಿನ ದಿವಸದಿಂದ ನಾವು ಕಂಡ ಕನಸುಗಳನ್ನು ನನಸು ಮಾಡುವುದೊಂದು, ಹಿಡಿದ ಕಾರ್ಯಗಳನ್ನು ಪೂರ್ಣ ಮಾಡುವಂಥದ್ದು ಪೂರ್ಣ ಮಾಡುವಂಥದ್ದು, ಯಶದ ಘಳಿಗೆಗಳನ್ನು ಗುಳಿಗೆಗಳನ್ನಾಗಿ ಬಳಸಿಕೊಂಡು ನಮ್ಮ ಬದುಕಿನಲ್ಲಿ ಹಾಸುಹೊಕ್ಕಾಗಿ ಮಾಡಿಕೊಳ್ಳಬೇಕಾಗ್ಯದ. ಯಶದ ಘಳಿಗೆಗಳು ಪ್ರತಿಯೊಂದು ಯಶದ ಘಳಿಗೆಗಳೇ ಆಗ್ಯಾವ. ಆದರೆ ಅದನ್ನು ಯಾವ ರೀತಿ ನಾವು ಸ್ವೀಕರಿಸ್ತೀವಿ, ಯಾವ ಪರಿ ಅದನ್ನು ನಾವು ಏನಂದರೆ ಅದರ ಎಡೆಗೆ ನಾವು ಹೋಗ್ತೀವಿ ಮತ್ತು ಎಷ್ಟು ಪ್ರಭಾವವಾಗಿ ಅದರ ಒಂದು ಉಪಯೋಗವನ್ನು ಮಾಡ್ಕೊಳ್ತೀವಿ ಅನ್ನೋದರ ಮೇಲೆ ಈ ಯಶದ ಘಳಿಗೆಗಳು ನಮ್ಮ ಬದುಕಿನಲ್ಲಿ ಏನಪ್ಪ ಅಂದರೆ ಯಶದ ಗುಳಿಗೆಗಳಾಗಿ ಮತ್ತು ಯಶದ ಫಲವಾಗಿ ನಮ್ಗೆ ಯಶವನ್ನು ನೀಡ್ತಾವ ಅನ್ನೋದರ ಮೇಲೆ ಎಲ್ಲವೂ ಅವಲಂಬನೆಯಾಗಿದೆ. ಹೊಸ ಕಂಡ ಕನಸುಗಳನ್ನು, ಅಪೂರ್ಣವಾದಂಥ ಕೆಲಸಗಳನ್ನು ಮತ್ತು ಹೊಸ ದಿಶೆಯೆಡೆಗೆ ಇವತ್ತಿನ ದಿವಸ ನಾವು ಹೋಗಲಿಕ್ಕೆ ಪ್ರಾರಂಭ ಮಾಡೋಣಂತ, ಬಿಟ್ಟ ಕೆಲಸಗಳನ್ನು ಮತ್ತೆ ಹಿಡಿಯೋಣಂತ, ಅರ್ಧ ಕೆಲಸಗಳನ್ನು ಮತ್ತೆ ಮುಂದೆ ಪ್ರಾರಂಭ ಪುನರ್ ಪುನರಾರಂಭ ಮಾಡೋಣಂತ, ಹೊಸ ಸಂಕಲ್ಪಕ್ಕೆ ಚಾಲನೆಯನ್ನು ನೀಡೋಣಂತ, ಹೊಸ ವರ್ಷದ ಹೊಸ ಹರುಷದ ಈ ದಿನದ ಈ ಕ್ಷಣ ಕ್ಷಣದ ಘಳಿಗೆಗಳನ್ನು ನಾವು ಸಕಾರಾತ್ಮಕವಾಗಿ ತೆಗೆದುಕೊಂಡು ನಮ್ಮಲ್ಲಿರುವ ನಕಾರಾತ್ಮವನ್ನು ನಕಾರಾತ್ಮಕತೆಗೆ ನಾವು ತುಳಿದು ಹಾಕಬೇಕಾಗ್ಯದ, ಅದನ್ನು ದೂರ ಮಾಡಬೇಕಾಗ್ಯದ. ನಕಾರಾತ್ಮಕತೆಯನ್ನು ನಮ್ಮ ಮನಸ್ಸಿನಲ್ಲಿಯೂ ಮೂಡದಂತಹ ಸ್ಥಿತಿಯಲ್ಲಿ ನಾವು ಇವತ್ತು ಸಕಾರಾತ್ಮಕವಾಗಿ ಯೋಚನೆಯನ್ನು ಮಾಡಬೇಕಾಗ್ತದೆ. ಅದನ್ನು ಮಾಡೋಣಂತ ನಾವು ನೀವು ಕೂಡ ಹೊಸ ದಿಶೆಯೆಡೆಗೆ, ಹೊಸ ಕನಸನ್ನು ನನಸು ಮಾಡುವುದರೆಡೆಗೆ, ಅಪೂರ್ಣ ಕೆಲಸಗಳನ್ನು ಪೂರ್ಣ ಮಾಡುವುದರೆಡೆಗೆ ಎಲ್ಲರೂ ಹೋಗೋಣಂತ, ಹೊಸ ವರ್ಷದ ಹೊಸ ದಿನವನ್ನು ಸಾಕಾರ ಮಾಡೋಣಂತ. ಇಡೀ ವರ್ಷ ನನಗೂ ನಿಮಗೂ ಯಶ, ಸಂತೋಷ, ಸಾರ್ಥಕತೆ, ಸಾಧನೆ, ಆರೋಗ್ಯ ಮತ್ತು ಭಕ್ತಿ ಭಗವಂತ ಪರಿಪೂರ್ಣವಾಗಿ ನಮ್ಮ ಪ್ರಭಂಜನ ವಿಠಲ ನೀಡಲಿ. ನಮಗೂ ನಿಮಗೂ ಯಶವೊಂದೇ ನಿರಂತರ ನಮಗೆ ಸಿಗಲಿ ಅಂಥೇಳಿ ಹಾರೈಸ್ತಾ, ಮತ್ತೊಮ್ಮೆ ನಿಮ್ಮೆಲ್ಲರೂ ಕೂಡ ನಾನು ಹಾರೈಸುತ್ತಾ, ಅದು ನನಗೂ ನಿನಗೂ ಸಿಗಲಿ ಅಂಥೇಳಿ ಮತ್ತೊಮ್ಮೆ ಆಶಿಸುತ್ತಾ, ಇವತ್ತಿನ Praveen vahini ಪ್ರಾರಂಭ ಮಾಡಿದ್ದನ್ನು ದಿನನಿತ್ಯ ನಾನು ಮುಂದುವರಿಸ್ಕೊಂಡು ಹೋಗ್ತೀನಿ. ನಿಮ್ಮ ಸಹಕಾರ ನಿರಂತರವಾಗಿರಲಿ ಅನ್ನುವಂತಹ ಒಂದು ಮಹದಾಸೆಯೊಂದಿಗೆ ಇವತ್ತಿನ ಪ್ರವೀಣವಾಣಿಗೆ ನಾನು ವಿರಾಮ ಹೇಳ್ತೀನಂತೆ. ನಿಮ್ಮ ಪ್ರವೀಣ್ ವಿ ಕುಲಕರ್ಣಿ, ಬಿದಿಗೆ ಚಂದ್ರ. ನಮಸ್ಕಾರ, ಶುಭರಾತ್ರಿ.